It's an emotion for everybody.
Hmm
So ಬರ್ತ್ಡೇಗೆ ಬಂದಿಲ್ಲಿ ಕನ್ನಡ ಸಂಸ್ಕೃತಿ ಮಾಧ್ಯಮಗಳಿದೆ. ಅಪ್ಪು ಸರ್ ಅಂತ ಏನ್ ನೆನಪಾಗುತ್ತೆ?
ಆಮ್, ಅಪ್ಪು ಸರ್ನೇ ಸರಳತೆ. ನಾನಿವತ್ತು ಅಪ್ಪು ಸರ್ ಬರ್ತಡೆಗೆ ಅವ್ರನ್ನ ನೋಡಕ್ ಬಂದಿಲ್ಲ. ಮೊದಲನೇದಾಗಿ ನಾನು ಅವ್ರನ್ನ ಅಪ್ಪು ಸರ್ನ ನೋಡಕ್ ಬಂದಿಲ್ಲ. ಅವ್ರ ಅಭಿಮಾನಿಗಳಲ್ಲಿ ಅವ್ರು ಯಾವಾಗ್ಲೂ ಜೀವಂತವಾಗಿರ್ತಾರೆ. ಅವ್ರ ಸಂಭ್ರಮ ನೋಡೋದೇ ಖುಷಿ. ಒಂದು ವಿಚಾರ, ಸಿನಿಮಾ ರಿಲೀಸ್ ಆಗಿ ಹದಿನಾಲ್ಕು ವರ್ಷ ಆದ್ಮೇಲೆ ಸಹಿತ ತೆಲುಗು ತಮಿಳು ಸ್ಟಾರ್ ರೇಂಜ್ಗೆ ಓಪನಿಂಗ್ ತಗೊಳುತ್ತೆ ಅಂದ್ರೆ ಹದಿನಾಲ್ಕು ವರ್ಷದ ಹಿಂದಿನ ಸಿನಿಮಾ ಅದು. ಆ ವ್ಯಕ್ತಿ ಅಪ್ಪು ಸರ್ಗಿರುವಂತಹ ವರ್ಚಸ್ಸು ಮೊನ್ನೆ ಬಹಳ ಖುಷಿ ಆಯ್ತು. ಈಗ ವಿಚಾರ ಏನು ಅಂದ್ರೆ, ಎಲ್ಲರಿಗೂ ಪುನೀತ್ ರಾಜ್ಕುಮಾರ್ ಜನ್ಮದಿನದ ಶುಭಾಶಯಗಳು. ಯುವ ಸಿನಿಮಾ ಬರ್ತಾ ಇದೆ, ಮಿಸ್ ಮಾಡದೆ ನೋಡಿ. ನಮ್ಮ ಬ್ರದರ್, ನಮ್ಮ ಫ್ಯಾಮಿಲಿದು. ಅದಾದ್ಮೇಲೆ ಅವ್ರ ಅಪ್ಪನ ಸಿನಿಮಾ ಬರ್ತದೆ ಕರ್ನಾಟಕ ಕಡೆ, ಅದು ಮಿಸ್ ಮಾಡದೆ ನೋಡಿ. ಅದು ನಂದು ರಾಘಣ್ಣದು, ಅದನ್ನು ಸೇರ್ಸ್ಕೊಂಡು ನೋಡಿ. ಎರಡು ಇಬ್ರು ಇಂಪಾರ್ಟೆಂಟ್, ಅವ್ರ ಜೊತೆಗೆ ನಾವು ಇಂಪಾರ್ಟೆಂಟ್. ಸೊ ಎಲ್ಲರೂ ಅಷ್ಟೇ, ಖುಷಿ ಆಯ್ತು ನಿಮ್ ಜೊತೆ ನೋಡಕ್ ಬಂದಿದ್ದು. ಎಲ್ಲ ಅಭಿಮಾನಿ ನಮ್ಮನ್ ಕೇಳ್ಬೇಡಿ ನೀವು ಮೈಕ್ನ, ಈ ಮೈಕನ್ನ ಮತ್ತೆ ಕ್ಯಾಮ್ರಾನ ಹಂಗ್ ಆನ್ ಮಾಡಿ. ಅವ್ರ ಸಂಭ್ರಮಾಚರಣೆ ನೋಡಿದ್ರು. ಪ್ರಾಮಾಣಿಕ ಕನ್ನಡ ಅಭಿಮಾನಿಗಳು, ಅಪ್ಪು ಅವ್ರ ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು, ಎಲ್ಲ ಪ್ರಾಮಾಣಿಕವಾಗಿ ಬಂದಿರೋರೆಲ್ಲ ಇವರೆಲ್ಲ. ಇವ್ರು ಸ್ಪೆಷಲ್. ಈ ಸೊ ಒನ್ಸ್ ಅಗೇನ್ ಹುಟ್ಟುಹಬ್ಬದ ಶುಭಾಶಯಗಳು, ಧನ್ಯವಾದಗಳು.